ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಈಗ ಲಕ್ಷ್ಮಿಗ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಲಕ್ಷ್ಮಿಗೆ ಆಗಿದ್ದು ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅಭಿಮಾನಿಗಳಿಗಂತೂ ವೀಕ್ಷಕರಿಗಂತೂ ದೊಡ್ಡ ಮಟ್ಟಿಗೆ ಆಘಾತ. ಈಗಾಗಲೇ ಕೀರ್ತಿನ ಕಳೆದುಕೊಂಡು ಸಾಕಷ್ಟು ಜನ ವೀಕ್ಷಕರು ಅಟ್ಟಾಸನೆ ಮೇಲೆ ಹೋಯ್ತಲ್ಲ, ಅವ್ರ ಅತ್ತೆಗೆ ಈ ಥರ ಆಗಬೇಕಾಗಿತ್ತು, ಕೀರ್ತಿಗೆ ಅನ್ಯಾಯ ಆಯ್ತಲ್ಲ, ಕೀರ್ತಿನ ಬದುಕು ಬರ್ತಾಳೆ ಅಂತ ಅಂದುಕೊಂಡಿದ್ವಿ ಅಂತೇಳಿ ಸಾಕಷ್ಟು ಜನ ನಿರ್ದೇಶಕರಿಗೆ ಈ ಬಗ್ಗೆ ಬೈದಿದ್ದು ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಈಗ ಲಕ್ಷ್ಮೀನೂ ಕೂಡ ಕ್ಯಾಮ್ರಾ ಸಿಕ್ತು, ಈಗ ಸಾಕ್ಷಿ ಸಮೇತ ಸಿಕ್ತು, ಇನ್ನೇನು ಹಿಡಿಬೇಕು ಅನ್ನೋ ಅಷ್ಟರಲ್ಲೇ ಮತ್ತೆ ಅವಳ ಅಸಲಿ ಮುಖವನ್ನು ತೋರಿಸಿ ಅಲ್ಲಿ ಕ್ಯಾಮ್ರಾದಲ್ಲಿರುವಂಥ ವೀಡಿಯೋನೇ ಕೂಡ ಬದಲಾಯಿಸಿದ್ದಾಳೆ. ಭಾನುಮತಿ ಐಡಿಯಾದಿಂದ ಅದೂ ಕೂಡ ಸಾಧ್ಯವಾಗಿದೆ. ಈಗ ಲಕ್ಷ್ಮಿಗೆ ಒಂದು ಕಡೆ ವೈಷ್ಣವ್ ಕರ್ಕೊಂಡು ಹೋಗ್ತಿದ್ದಾರೆ ಹೊರಗಡೆಯಿಂದ, ಅದೇ ಜಾಗಕ್ಕೆ ಇವಳು ಕೂಡ ಹೋಗ್ತಿದ್ದಾಳೆ, ಅಂದರೆ ಅವ್ರ ಅತ್ತೆ ಕಾವೇರಿ. ಈಗ ಅಲ್ಲಿಗೆ ಕಾವೇರಿ ಹೋಗಿ ಅವಳನ್ನು ಮುಗಿಸ್ಬೇಕು, ಇವಳನ್ನು ಇದೇ ಥರ ಬೆಟ್ಟ ಮೇಲೆ ತಳ್ಳಬೇಕು ಅಂತ ಹೊರಟಿದ್ದಾಳೆ. ಕೀರ್ತಿಗೆ ಯಾವ ರೀತಿ ಸಾಯಿಸಿದಾಳೋ ಅದೇ ರೀತಿ ಮುಗಿಸ್ಬೇಕು ಅಂತ ಕಾವೇರಿ ಹೊರಟಿರೋದಕ್ಕೆ ಈಗ ಇದೇ ಸಂದರ್ಭದಲ್ಲಿ ಲಕ್ಷ್ಮಿಗೆ ಯಾರೋ ಒಬ್ಬ ವ್ಯಕ್ತಿ ಫೋನ್ ಮಾಡಿಬಿಟ್ಟು ಅನಾಮಿಕ ಹೇಳಿದ್ದಾನೆ, ನಿಮ್ಮನ್ನು ಮುಗಿಸಲು ಎಲ್ಲ ಸಂಚು ರೆಡಿಯಾಗಿದೆ, ಹುಷಾರಾಗಿರಿ ಮೇಡಮ್ ಅಂತ ಹೇಳಿ ಫೋನನ್ನು ಕೂಡ ಕಟ್ಟಾಗಿದೆ. ಇಲ್ಲಿಗೆ ಇವಳು.